ಕೆಲವು ಮಹಾಮಣಿಯರಿಗೆ, ಕೆಲವು ಸೋಂಬೇರಿ ಗೃಹಿಣಿಯರಿಗೆ ನನ್ನದೊಂದು ಹಿತನುಡಿ. ಏ, ಇವಳೇನು ಎಲ್ಲದರಲ್ಲೂ ಸಾಚ ಏನಪ್ಪ, ಹೆಂಗ್ಸ್ರ ಬಗ್ಗೆ ಮಾತಾಡ್ತಾಳೆ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಅನ್ನಕ್ಕೆ ಹೋಗ್ಬೇಡ್ರಿ ಅಂದರೂ ಅಂತೀರ. ಅದೇ ಕೆಲವು ಹೆಣ್ಮಕ್ಳು ದುರಭ್ಯಾಸ, ಆಮೇಲೆ ದಿನನಿತ್ಯ ಅಭ್ಯಾಸ. ಹೆಂಗೆ ಮಾಡ್ತೀರಿ ಗೊತ್ತಾ ನೀವು? ಕಿಸಿದು ಬಗದು ಹೊರಗೋಗಿ ದುಡಿದು ಮಕ್ಕಳು ಸಾಕೋ ಯೋಗ್ಯತೆ ಅಂತೂ ಇರೋಲ್ಲ. ಕೊನೆಗೆ ಗಂಡ ಕಷ್ಟಪಟ್ಟು ದುಡ್ದು ತಂದಾಕ್ತಾನಲ್ಲ, ಅದನ್ನಾದರೂ ತಿಂದು ತೆಪ್ಪಗಿರ್ತಾರ? ಅದು ಕೈಲಾಗಲ್ಲ. ಬರೀ ಕಂಡರ ಮನೆ ಸುದ್ದಿ ಬೇಕು ನಿಮಗೆ. ತಿಂದಿದ್ದು ಅರಗದೆ ಅದರಿಂದ ನಿಮಗೆ. ಅರ್ಥ ಆಯ್ತಾ? ನಿಮ್ಮ ಮನೆ, ನಿಮ್ಮ ಬಾಳು, ನಿಮ್ಮ ಜೀವನ ಅದನ್ನೊಂದು ಕರೆಕ್ಟಾಗಿ ಮಾಡಿಬಿಟ್ರೆ ನಿಜವಾಗ್ಲೂ ಎಷ್ಟೋ ಮನೆ ಮುರಿದೋಗೋ ತಪ್ತಾವೆ. ನಿಮ್ಮಂಥ ಥರ್ಡ್ ಕ್ಲಾಸ್ ಹೆಂಗ್ಸ್ರು ಇರೋದ್ರಿಂದಲೇ ಒಳ್ಳೊಳ್ಳೆ ಸಂಬಂಧಗಳು, ಬಾಂಧವ್ಯಗಳು, ರಕ್ತ ಸಂಬಂಧಗಳು, ವಿಶ್ವಾಸ, ಪ್ರೀತಿ ಎಲ್ಲ ಸುಟ್ಟೋಗ್ತದವೆ ನಿಮ್ಮಂಥ ಹೆಂಗಸ್ರಿಂದ. ಎಲ್ಲರೂ ಅಂತ ಹೇಳ್ತಿಲ್ಲ ನಾನು, ಕೆಲವು ಮರ್ಯಾದಿಷ್ಟ್ರು ಇದ್ದಾರೆ, ಕೆಲವರು ಮೂರು ಬಿಟ್ಟರು ಇದ್ದೀರಾ, ಆಯಿತಾ? ನಾನು ತೀರ ಜೀವನದಲ್ಲಿ ವೈಯಕ್ತಿಕವಾಗಿ ಏನೋ ತಂದೆ ತಾಯಿಗೆ ಒಂದು ಕಾಲದಲ್ಲಿ ಮೋಸ ಮಾಡಿದೆ ಅನ್ನೋದು ಬಿಟ್ಟರೆ, ದೇವರೊಳಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಭಾಳ ಚೆನ್ನಾಗಿ ನಾನು ಜೀವನನ ಲೀಡ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಅದು ನಿಮ್ಮ ಪ್ರಕಾರ ನಂಬಿಕೆ, ದ್ರೋಹ, ಆಳುಮೂಳು ಅಂತೀರ. ಏನಿಲ್ಲ, ಪ್ಲ್ಯಾನ್ ಪ್ರಕಾರ ಏನೇನು ಮಾಡ್ತಿದ್ದೀನಿ, ಏನೇನಿಲ್ಲ, ಇದರಿಂದ ಏನಾಗುತ್ತೆ ಅಂತ ತಿಳಿಸೇ ಮಾಡಿರ್ತೀನಿ. ಮಾಡೋವರೆಗೂ ಸುಮ್ಮನೆ ಇರ್ತೀರ, ಮಾಡಾದ್ಮೇಲೆ ಮೋಸ ಅಂತೀರ. ನಾನು ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ನಾನು ಹೇಳೋದಿಷ್ಟೇ ಕಿವಿ ಮಾತು. ದಯವಿಟ್ಟು ಗಂಡ್ರು ತಂದಾಕಿದ್ದು ತಿಂದುಕೊಂಡು ಮನೆಗಿರ್ತಕ್ಕಂಥ ಬಾಯಿ ತೀಟೆ ಹೆಂಗಸ್ರೇ, ದಯವಿಟ್ಟು ಎಚ್ಚರದಿಂದ ಇರ್ರಿ. ನಿಮಗೆ ಶಿಕ್ಷೆ ಗ್ಯಾರಂಟಿ. ಯಾರಿಂದ? ದೇವರಿಂದ.